ಕಳ್ಳತನವ ಮಾಡಿ ಒಡಲು ಒರೆಯಲು ಬೇಡ, ಉಳ್ಳವನು ನಾನೆಂದು ಉಬ್ಬಬೇಡ, ದೊರೆತನವು ಬಂದಾಗ ಕೆಟ್ಟ ನುಡಿಯಲು ಬೇಡ, ಸಿರಿ ಬಂದ ಕಾಲಕ್ಕೆ ಬಲು ಮೆರೆಯಬೇಡ, ಸಿರಿವಂತನಾದರೆ ಕರೆದು ದಾನವ ಮಾಡು. ಎಲ್ಲರೂ ಮಾಡುವುದು ಹೊಟ್ಟೆಗೆ, ಬಟ್ಟೆಗೆ, ತುತ್ತು ಹಿಟ್ಟಿಗೆ. ಪ್ರಥಮ ಅಂತರ್ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು ಆಗಿರುವಂಥ ನಮ್ಮೆಲ್ಲರ ಗೌರವ ಆದರ್ಶದ ಪೂಜ್ಯರಾದ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ವಂದಿಸಿ, ವೇದಿಕೆ ಮೇಲೆ ಆಸೀನರಿರುವಂಥ ಉಳಿದೆಲ್ಲ ಪರಮ ಪೂಜ್ಯರ ಅಡಿದಾವರೆಗಳಲ್ಲಿ ವಂದಿಸಿ, ಈ ಗೋಷ್ಠಿಯಲ್ಲಿ ಭಾಗಿಯಾಗಿರುವಂಥ ಎಲ್ಲ ಹಿರಿಯರೇ, ಭಾಗವಹಿಸಿರುವಂಥ ಸಾಹಿತ್ಯಾಸಕ್ತರೇ, ಬಂಧುಗಳೇ, ತಾಯಂದಿರೇ, ಇದೊಂದು ವಿಶೇಷವಾಗಿರುವಂಥ ಒಂದು ಸಮ್ಮೇಳನ. ಅದರಲ್ಲೂ ಈ ಅಂತರ್ಜಿಲ್ಲಾ ಪ್ರಥಮ ಸಾಹಿತ್ಯ ಸಮ್ಮೇಳನ ನಮ್ಮ ಹೊಸದುರ್ಗದಲ್ಲಿ, ಅದರಲ್ಲೂ ನಮ್ಮ ಸಾಣೆಹಳ್ಳಿ ಮಠದಲ್ಲಿ ಆಯೋಜನೆಗೊಂಡಿರುವಂಥದ್ದು ನಮಗಂತೂ ತುಂಬ ಸಂತೋಷ ಅನಿಸಿದೆ. ಈ ಆಯೋಜಕರಲ್ಲಿ ನಾನು ಅತ್ಯಂತ ಪ್ರೀತಿಯಿಂದ ಅವರಿಗೆ ಅಭಿನಂದನೆ ಹೇಳೋದಕ್ಕೆ ಬಯಸ್ತೀನಿ. ನನ್ನ ವಿಷಯ ಮಂಡನೆ ಪರಿವರ್ತನೆಯ ಹಾದಿಯಲ್ಲಿ ಮಠಗಳು. ಇದು ಬಹಳ ವಿಶೇಷವಾಗಿರುವಂಥ ಒಂದು ವಿಚಾರ. ಯಾವ ಸಮುದಾಯಗಳನ್ನು, ಯಾವ ಜನಸಾಮಾನ್ಯರನ್ನು ಬದಲಾವಣೆಯ ಹಾದಿಯಲ್ಲಿ ತರಬೇಕಾದಂಥ, ಅವರ ಜೀವನ ಶೈಲಿಯನ್ನು ಬದಲು ಮಾಡಬೇಕಾಗಿದ್ದಂಥ ಮಠಗಳು ಮತ್ತು ಆ ಮಠದ ಮಠಾಧೀಶರು ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತಾರೆ. ಅದರಲ್ಲೂ karnataka ರಾಜ್ಯದಲ್ಲಿ ಸ್ವಾತಂತ್ರ್ಯ ಪೂರ್ವ ಮತ್ತು ನಂತರದ ದಿನಮಾನಗಳಲ್ಲಿ ಮಠಗಳ ಪಾತ್ರ ಬಹಳ ದೊಡ್ಡದಿದೆ. ಅದರಲ್ಲೂ ಲಿಂಗಾಯತ ಮಠಗಳು ಬ್ರಿಟಿಷರ ಕಾಲದಲ್ಲಿದ್ದಂಥ ಸಂದರ್ಭದೊಳಗಡೆ ಅವತ್ತು ಶಿಕ್ಷಣ, ಅಕ್ಷರ, ಅನ್ನ ಅನ್ನುವಂಥ ಬಹಳ ದೂರ ಇದ್ದಂಥ ಸಮುದಾಯಗಳ ಜನರಿಗೆ ಮೊಟ್ಟ ಮೊದಲಿಗೆ ದಾಸೋಹ ಮತ್ತು ಅಕ್ಷರ ಜ್ಞಾನವನ್ನು ನೀಡಿದ್ದು ಇದೇ ನಮ್ಮ ವೀರಶೈವ ಲಿಂಗಾಯತ ಮಠಗಳು ಹಾಗೆ ಅಂಥೇಳಿ.
ಇದು ಬಹಳ ವಿಶೇಷವಾಗಿರುವಂಥ ಒಂದು ಸಂದರ್ಭವೂ ಕೂಡ ಹಾಗೆ. ಅಂದರೆ ಶಿಕ್ಷಣ ಮತ್ತು ಅನ್ನ ಬಹಳ ಕಷ್ಟದ ಸಂದರ್ಭ ಹಾಗೆ. ಜಯದೇವ ಸ್ವಾಮಿಗಳವರು ದಾವಣಗೆರೆಯಲ್ಲಿ ಸ್ಥಾಪನೆ ಮಾಡಿದಂಥ ವಿದ್ಯಾರ್ಥಿ ನಿಲಯ, ತರಳಬಾಳು ಮಠ ಸ್ಥಾಪನೆ ಮಾಡಿದಂಥ ವಿದ್ಯಾರ್ಥಿ ನಿಲಯ, ಸಿದ್ಧಗಂಗಾ ಮಠ ಸ್ಥಾಪನೆ ಮಾಡಿದಂಥ ವಿದ್ಯಾರ್ಥಿ ನಿಲಯಗಳು ಎಲ್ಲ ತಳ ಸಮುದಾಯಗಳ ಮಕ್ಕಳಿಗೆ, ಆ ಜನರ ಬದುಕಿಗೆ ದಾರಿದೀಪ ಆದದ್ದು ನಾವೆಲ್ಲರೂ ಕೂಡ ಅತ್ಯಂತ ಗೌರವದಿಂದ ಸ್ಮರಿಸಲೇಬೇಕಾಗತ್ತೆ ಹಾಗೆ ಅಂತ ಹೇಳಿ. ಆದರೆ ನಂತರದ ದಿನಮಾನಗಳಲ್ಲಿ ಸಮಾಜದಲ್ಲಿ ನನ್ನ ಜಾತಿನೇ ಬೆಳಿಬೇಕು, ನನ್ನ ಜಾತಿಯವರೇ ಎಲ್ಲ ಅಧಿಕಾರದಲ್ಲಿರಬೇಕು ಅನ್ನುವಂಥ ಒಂದು ವಾತಾವರಣ ಕ್ರಮೇಣ ಅದು ಬಂದದ್ದು ಏನಿದೆಯಲ್ಲ, ಈ ಒಂದು ವಿಚಾರದಲ್ಲಿ ಅಂದು ಏನು ಬಸವಣ್ಣನವರು ಇಷ್ಟಲಿಂಗವನ್ನ ಎಲ್ಲ ಜನರಿಗೆ ಕೊಟ್ಟದ್ದು ಸಮಾನತೆ ಕಾರಣಕ್ಕಾಗಿ. ಅದು ದುರಂತ ಏನಪ್ಪ ಅಂದ್ರೆ ಇವತ್ತು ಒಂದು ಜಾತಿಯಾಗಿ ಬಂದದ್ದು. ಬಹುಶಃ ಅವತ್ತು ಬಸವಣ್ಣವರಿಗೆ ಮುಂದೊಂದು ದಿವಸ ನಾನು ಕೊಟ್ಟಂತಹ ಇಷ್ಟಲಿಂಗ ಜಾತಿಯಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿದ್ರೆ ಬಹುಶಃ ಬಸವಣ್ಣವರು ಅವತ್ತು ಮನಸ್ಸು ಮಾಡ್ತಾ ಇರಲಿಲ್ಲ, ಕೊಡ್ತಾ ಇರಲಿಲ್ಲ. ಬಹುತೇಕ ಅವ್ರಿಗೆ ಗೊತ್ತಿದ್ದು ಏನಾದರೂ ಕೊಟ್ಟಿದ್ರೆ ಮೀಸಲಾತಿಯನ್ನು ಕೂಡ ಜೊತೆಗೆ ಕೊಟ್ಟು ಕಳಿಸ್ತಾ ಇದ್ರಿ ಅನ್ನೋ ಗೊತ್ತಿಲ್ಲ. ಇವತ್ತು ನನಗೆ ನಡೆದಂಥ ಒಂದು ಘಟನೆಯನ್ನ ನಾನು ಸಭೆಗೆ ಮುಂದೆ ಇಡಲಿಕ್ಕೆ ಬಯಸ್ತೀನಿ. ಅದು ನಾನು ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರ ಹತ್ರ ಹಂಚಿಕೊಂಡಿದ್ದೆ. ಪ್ರಸಿದ್ಧ ಒಬ್ಬ ಸಾಹಿತಿಯವರ ಪುಣ್ಯಾರಾಧನೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ನಾವು ಚಿಕ್ಕನಾಯಕನಹಳ್ಳಿ ಸಾಸಲು ಎನ್ನುವಂಥ ಒಂದು ಗ್ರಾಮ. ಅಲ್ಲಿ ಹೋದಂಥ ಎಲ್ಲ ಮಠಾಧಿಪತಿಗಳು ಅತ್ಯಂತ ಹಿಂದುಳಿದ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಮಠಗಳು. ಅದರಲ್ಲಿ ಮಡಿವಾಳರಿದ್ರು, ಕುರುಬರಿದ್ರು, ಚಲವಾದಿ ಇದ್ರು, ಲಂಬಾಣಿ ಇದ್ರು, ಬೇರೆ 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 ಸಮುದಾಯ ಶ್ರೀಗಳೆಲ್ಲ ಇದ್ರು. ಕಾರ್ಯಕ್ರಮ ಏನೋ ಮುಗೀತು. ಕಾರ್ಯಕ್ರಮ ಮುಗಿದಾದ್ಮೇಲೆ ನಮಗೆ ಪ್ರಸಾದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿದ್ರು. ಮೊದಲು ನಮ್ಗೆಲ್ರಿಗೂ ಹೊಟ್ಟೆ ಹಸ್ತಿತ್ತು. ಎಲ್ಲರೂ ಒಂದು ಮನೆಗೆ ಪ್ರಸಾದಕ್ಕೆ ಹೋದ್ವಿ. ನಮ್ಮ ಜೊತೆಗೆ ಬಹಳ ಜನ ಆತ್ಮೀಯ ಸ್ವಾಮೀಜಿಯವರಿದ್ದಾರೆ. ಎಲ್ಲ ಸಮುದಾಯದ ಸ್ವಾಮೀಜಿ ನಮ್ಮ ಜೊತೆಗೆ ಆತ್ಮೀಯವಾಗಿದ್ದಾರೆ. ನಾವೆಲ್ಲ ಒಟ್ಟಿಗೆ ಆ ಮನೆಗೆ ಪ್ರಸಾದಕ್ಕೆ ಹೋದ್ವಿ. ನಿಮಗೆ ಹಳ್ಳಿ ಮನೆ ನಿಮಗೆ ಗೊತ್ತಿದೆ, ಬಹುತೇಕ ಇಲ್ಲಿ ಬಂದಂಥವ್ರಿಗೆ.
ಪಡಸಾಲೆ, ನಡುಮನೆ, ಅದಾದಮೇಲೆ ಅಡುಗೆ ಕೋಣೆ, ಅದಾದಮೇಲೆ ಬಚ್ಚಲ ಮನೆ, ಅದ್ರ ಹಿಂದಕ್ಕೆ ಹೇಗೆ ಹಿಂಬಾಗ್ಲು. ಸರಿ, ನಮ್ಮನ್ನ ಪಡಸಾಲೆಯಲ್ಲೇ ಕೂಡಿಸಿದ್ರು. ನಮ್ಗೆ ನಾವು ಏನು ಯಾಕೆ ನೋಡ್ಬೇಕು, ನಾವು ಪ್ರಸಾದ ಕೊಟ್ಟರು ಸಾಕಲ್ವೇ, ಹಸಿವು ಬೇರೆ ಆಗಿದೆ. ಪಡಸಾಲೆಗೆ ವ್ಯವಸ್ಥೆ ಮಾಡಿದ್ರು. ನಡು ಬಾಗ್ಲು ಬಾಗ್ಲಾಕಿದ್ರು. ನಾವು ಕೇಳಿದ್ವಿ ಅವ್ರನ್ನ ಅಲ್ಲಿ ಸ್ವಾಮಿಗಳಿಗೆ, ಅಪ್ಪ ನಾನು ಕೈಕಾಲು ತೊಳಿಬೇಕು, ಎಲ್ಲಿ ತೊಳ್ಕೊಳ್ಳಿ ಅಂತ. ಬುದ್ಧಿ ಹಿಂದೆಗಡೆ ಹೋಗ್ಬೇಕು ಅಂದರು. ನಾನು ನಡು ಮನೆ ಬಾಗಿಲು ಮುಚ್ಚಿದ್ರೆ ಹಿಂಗೆ ಯಾಕೆ ಹೋಗ್ಬಾರ್ದು, ಆಯ್ತು ಬಿಡಪ್ಪ ಅಂತೇಳಿ ನಾನು ಹಿಂದೆಗಡೆಯಿಂದ ಹೋಗಿ ನಾವೆಲ್ಲ ಕೈಕಾಲು ತಕ್ಕೊಂಡು ಪ್ರಸಾದ ಕೂತ್ಕೊಂಡ್ವಿ. ನಮ್ಮ ಜೊತೆಲಿ ಇದ್ದಂಥ ಸ್ವಾಮಿಗಳು ಕೇಳಿದೆ, ನೀನು ಬಾರಪ್ಪ ನಮ್ಮ ಜೊತೆ ಪ್ರಸಾದ ಮಾಡು. ಏ ಇಲ್ಲ, ನನಗೆ ಯಾಕೋ ಹೊಟ್ಟೆ ಸರಿಯಿಲ್ಲ, ನಾನು ಆಮೇಲೆ ಮಾಡ್ತೀನಿ, ನೀವು ಮಾಡಿ. ನಾವು ಹೌದೇನೋ, ಅವ್ರು ಹೊಟ್ಟೆ ಸರಿ, ನಾವು ಅವ್ರಿಗೆ ಯಾಕೆ ನಾವು ಒತ್ತಾಯ ಮಾಡಬೇಕು ಅಂಥೇಳಿ ನಾವು ಪ್ರಸಾದ ಮಾಡ್ತಾ ಇದ್ದೀವಿ. ಆ ನಡುಮನೆ ಬಾಗ್ಲಲ್ಲಿಂದ ಒಳಗಿಂದ ಒಂದು ಶಬ್ದ ಬರಕ್ಕೆ ಶುರುವಾಯಿತು. ಕಟ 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 ಅಂತ ಶಬ್ದ ಶುರುವಾಯಿತು. ನಮಗೆ ಅನಿಸ್ತು. ಅದಕ್ಕೆ ಮುಂದೆ ಕೇಳಿದ್ದೇವೆ ಅವ್ರನ್ನ, ಸ್ವಾಮಿಗಳನ್ನ, ಈ ಬಾಗ್ಲು ಯಾಕೆ ಮುಚ್ಚಿದ್ದಾರೆ ಅಂತ. ಇಲ್ಲ, ಅವ್ರು ಯಾರು ಊರಲ್ಲಿಲ್ಲ, ಇಲ್ಲ ಇಲ್ಲ ಹೋಗಿದ್ದಾರೆ ಅಂತ. ಇರ್ಬೋದೇನೋ. ಆ ಕಡೆಯಿಂದ ಶಬ್ದ ಶುರುವಾಯಿತು. ಅಂದರೆ ಎಲ್ಲ ಎದ್ದೋದ್ರೆ ಅವರು ಬಾಗಿಲು ತೆಗೆಯೋಣ ಅಂತ ಅವರು ಒಳಗಿರೋರು. ಆಮೇಲೆ ನಮಗೆ ಗೊತ್ತಾಯಿತು, ಓಹೋ, ನಾವೆಲ್ಲ ಇಲ್ಲಿ ಕೂತಿರೋರು ಕುರುಬರು, ಮಡಿವಾಳರು, ಮಾದ್ರು, ಯಾದವರು, ಗೊಲ್ರು. ನಾವು ನಡು ಮನೆಗಾಸಿ, ಅಡುಗೆ ಮನೆಗಾಸಿ, ಬಚ್ಚ ಮನೆಗೆ ಹೋಗ್ಬಿಟ್ರೆ ಅಪವಿತ್ರ ಆಗ್ಬಿಡ್ತಲ್ಲ ಮನೆ. ಗೊತ್ತಾಯ್ತು ನಿಮಗೆ, ಓಹೋ ಇದು ಇಲ್ಲೋ ನಡೀತಾ ಇದೆ, ಈ ಪ್ರಸ್ತಾಪ ಮಾಡೋದು ಬೇಡ ಅಂತೂ ಹೊಟ್ಟೆ ಹೂ ಅನ್ನ ಹಾಕಿದ್ದಾರೆ, ಎಲ್ಲರೂ ಪ್ರಸಾದ ಮಾಡಿಬಿಟ್ಟಿದ್ದೀವಿ ಅಂಥೇಳಿ ಮೌನವಾಗಿ ನಾವು ಹೊರಗೆ ಬಂದ್ವಿ. ಯಾರೋ ಇಬ್ಬರು ದಂಪತಿಗಳು ಬಂದು ಆ ಸ್ವಾಮಿಗಳನ್ನ ಮನೆ ಪೂಜೆ ಕರೆದ್ರು. ಸಲೀಸಾಗಿ ಹೋಗ್ಬಿಡೋದು ಅವರು ಅವ್ರ ಮನೆಗೆ. ನನ್ನ ಜೊತೆಗೆ ಪ್ರಸಾದ ಕರೆದಾಗ ಹೊಟ್ಟೆ ಸರಿಲ್ಲ ಅಂತ ಅವ್ರು ಯಾರು ಬಂದು ಕರೆದ ತಕ್ಷಣ ಇದು ಸಲೀಸಾಗಿ ಹೋಗ್ಬಿಡದ ಅವ್ರ ಮನೆಗೆ, ಜಾತಿಯವರು ಕರೆದ ಕಾರಣಕ್ಕಾಗಿ. ಆಮೇಲೆ ನಮಗನಿಸ್ತು, ಇನ್ನು ಮುಂದೆ ಈ ಮಠಕ್ಕೆ ಈ ಮಠ ಸ್ವಾಮಿಗಳ ಜೊತೆಗೆ ಯಾವುದೇ ಸಂಪರ್ಕ ಇಟ್ಕೊಳ್ಬಾರ್ದು, ಆ ಮಠಕ್ಕೆ ಹೋಗಬಾರ್ದು ಅಂಥೇಳಿ ಇವತ್ತವರೆಗೂ ಕೂಡ ಆ ಮಠಗಳಿಗೆ ನಾವು ಹೋಗೋದಿಲ್ಲ. ಮಠಗಳು ಮತ್ತು ಮಠಾಧೀಶರು ಇವರು ಬದಲಾವಣೆ ಆಗದೆ ಹೋದರೆ, ಇವರು ಇನ್ನೂ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಾರೆ ಅನ್ನೋದಾದರೆ, ಇನ್ನೂ ಇವರಲ್ಲಿ ಜಾತಿಯ ತಾರತಮ್ಯ ಇದೆ ಅನ್ನೋದಾದರೆ, ಬಸವಣ್ಣ ಹೇಳಿದ ಮಾತುಗಳಲ್ಲಿ, ಇವರು ಅನುಸರಿಸ್ತಿರುವಂಥ ಮಾತುಗಳಲ್ಲಿ ನಮಗೆ ತುಂಬ ಮನಸ್ಸಿಗೆ ನೋವಾಯಿತು. ಅದನ್ನು ಪೂಜ್ಯರಲ್ಲಿ ನಾನು ನಿವೇದಿಸ್ಕೊಂಡೆ. ನಾವು ಯಾಕೆ ಸಾಣೆಹಳ್ಳಿ ಮಠಕ್ಕೆ ಭಾಳ ಪ್ರೀತಿಯಿಂದ ಬರ್ತೀವಿ ಅಂತ ಹೇಳಿದ್ರೆ, ನಮ್ಮನ್ನು ಯಾವತ್ತೂ ಕೂಡ ನೀವು ಯಾವ ಜಾತಿಯವರು ಅಂತ ಕೇಳಲಿಲ್ಲ, ನೀವು ಎಲ್ಲಿಯವರು ಅಂತ ಕೇಳಲಿಲ್ಲ, ನಮ್ಮ ಜೊತೆಗೆ ಸಮಾನವಾಗಿ ಕುಳಿತು ನಮಗೆ ಅವ್ರ ಜೊತೆಗೆ ಪ್ರಸಾದ ಮಾಡುವಂಥ ಭಾಗ್ಯ ಇದೆಯಲ್ಲ, ಎಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆ ಆಗುತ್ತೆ ಅಲ್ಲಿ ಜನ ಹೋಗಬಾರ್ದು. ಈ ರೀತಿಯ ಮಠಗಳು ಮತ್ತು ಮಠಾಧೀಶರು ಇನ್ನೂ ಅಸ್ಪೃಶ್ಯತೆಯನ್ನು ಜಾರಿಲಿ ಇಡ್ತಾರೆ ಅನ್ನೋದಾದರೆ, ಇನ್ನೂ ಅಸಮಾನತೆ ಸಮಾಜವನ್ನು ಇವರು ಒಪ್ಕೊಳ್ತಾರೆ ಅನ್ನೋದಾದರೆ, ಸಾಮಾಜಿಕ ಸಮಾನತೆ ಬಗ್ಗೆ ಮಾತನಾಡೋರು ಯಾರು? ಬಸವಣ್ಣನವರ ಆದರ್ಶಗಳನ್ನು ಹೇಳೋರು ಯಾರು? ಇನ್ನೊಂದು ವೇದಿಕೆಯಲ್ಲಿ ಕೂತಿದ್ವಿ ಇವೆಲ್ಲ, ಅವ್ರು ಯಾರೋ ಮೇಲಕ್ಕೆ ಬಂದು ಜನ ಬಂದರು, ನಮಸ್ಕಾರ ಮಾಡಿದವರು ಒಬ್ಬರು ಸ್ವಾಮಿಗಳು ಮಾತ್ರ ನಮಸ್ಕಾರ ಮಾಡಿದ್ರು ನೋಡ್ರಿ, ಇನ್ಯಾರಿಗೂ ನಮಸ್ಕಾರ ಮಾಡಲಿಲ್ಲ. ನನಗೆ ಈ ಪಕ್ಕದಲ್ಲಿದ್ದವ್ರು ತಿವಿದ್ರು, ಏಯ್ ಯಾಕೆ ಇವ್ರು ನಮ್ಗೆ ಯಾಕೆ ಮಾಡ್ತಿಲ್ಲ ಅಂತ. ಏಯ್ ನಾವು ಕುರುಬರು ಗೊಲ್ಲರು ಯಾವ್ದವ್ರು ಬಿಡ, ನಮ್ಗೆ ಯಾಕೆ ಮಾಡ್ತವೆ, ಯಾವ ನಮ್ಮವಲ್ಲ, ನಮ್ಮವರಾದ್ರೆ ನಮಗೆ ಮಾಡ್ತಾರೆ. ಆಮೇಲೆ ನಾನು ಅಂದ್ಕೊಂಡೆ, ಇಷ್ಟು ವರ್ಷ ಈ ಸ್ವಾಮಿಗಳು ಸಮಾಜಕ್ಕೆ ಏನು ಹೇಳಿದ್ರು? ಯಾವ ಸ್ವಾಮಿ ಹಣೆಯಲ್ಲಿ ವಿಭೂತಿ ಇದೆ, ಕೊರಳಲ್ಲಿ ರುದ್ರಾಕ್ಷಿ ಇದೆ, ಮೈ ಮೇಲೆ ಕಾಷಾಯ ವಸ್ತ್ರ ಇದೆ, ಇವರನ್ನು ನೋಡಿದ ತಕ್ಷಣ ನನಗನ್ನಿಸಿದ್ದು ತಳ ಸಮುದಾಯಗಳು ಜಾತಿ ನೋಡ್ಲಿಲ್ಲ, ಅವ್ರ ಮೇಲೆ ಹಾಕಿರುವಂಥ ವಿಭೂತಿ, ಅವ್ರು ಧರಿಸಿರುವಂಥ ರುದ್ರಾಕ್ಷಿ ಕಾಷಾಯ ವಸ್ತ್ರ ನೋಡಿ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ರು. ಆದರೆ ಮೇಲ್ವರ್ಗದ ಜನ ಜಾತಿ ನೋಡಿ ನಮಸ್ಕಾರ ಮಾಡ್ತಾರೆ ಅಂತೇಳಿ ನಮಗೆ ಅವತ್ತೇ ಗೊತ್ತಾಗಿದ್ದು. ಬಹಳ ಬೇಸರ ಆಗೋಯ್ತು ನಮಗೆ. ನಾವು ಹಂಗಾದ್ರೆ ಕುರುಬರಾಗಿ ಹುಟ್ಟಿದ್ದೆ ತಪ್ಪಾಗೋಯ್ತಾ? ಗೊಲ್ರು ಗೊಲ್ರಾಗಿ ಹುಟ್ಟಿದ್ದೆ ತಪ್ಪಾಗೋಯ್ತಾ? ಇದು ಬದಲಾವಣೆ ಆಗಬೇಕು. ಬಸವಣ್ಣನವರ ತತ್ವಕ್ಕೆ ಅವತ್ತು ಅನುಭವ ಮಂಟಪ ಇದೆಯಲ್ಲ, ಅನುಭವ ಮಂಟಪ ಇವತ್ತು ಇಡೀ karnataka ದ ಎಲ್ಲ ಮಠಗಳು ಅನುಭವ ಮಂಟಪ ಮಾದರಿಯಲ್ಲಿ ಮುಂದಾದರೆ ಈ ಕನ್ನಡ ನಾಡಿನಲ್ಲಿ ಜಾತಿ ಹೊರಟೋಗುತ್ತೆ, ಈ ನಾಡಿನಲ್ಲಿ ಸಾಮರಸ್ಯ ಬರುತ್ತೆ. ಇನ್ನೊಂದು ಮಾತು ಹೇಳಿ ನನ್ನ ಮಾತು ಮುಗ್ಸಕ್ಕೆ ಪ್ರಯತ್ನ ಮಾಡ್ತೀನಿ. ಶಿಕಾರಿಪುರದಲ್ಲೇ ಅಲ್ಲಿ ಒಂದು ಮಠದಲ್ಲಿ ಏನೋ ಬಹಳ ಹಳೆಯ ಕಾಲದ ಚಿತ್ರ ಪಟಗಳಿದ್ವು ಅಂತ ಹೇಳಿ ಆ ಮಠದಲ್ಲಿ ಅದನ್ನು ಒಬ್ಬ ಉಪನ್ಯಾಸಕ ಸಂಗ್ರಹ ಮಾಡಕ್ಕೆ ಹೋಗ್ತಾನೆ. ಅಲ್ಲಿ ಒಬ್ರು ಕೆಲಸ ಮಾಡುವ ಹೆಣ್ಣು ಮಗಳು ಆ ಉಪನ್ಯಾಸಕನ ಪ್ರಶ್ನೆ ಮಾಡ್ತಾಳಂತೆ, ನೀವು ಲಿಂಗಾಯತರಾದ್ರೆ ಒಳಗೆ ಬನ್ರಿ, ಬೇರಾದ್ರೂ ಬರಬಾಡ್ರಿ. ಕೆಲಸದಾಕಿಗೆ ಆ ರೀತಿ ಜಾತಿ ಹೇಳಿರುವಾಗ ಆ ಸ್ವಾಮಿಗಳು ಇನ್ನೆಷ್ಟು ಹೇಳಿರ್ಬಾರ್ದು ಹೇಳಿ ನೋಡೋಣ.
ಪರಿವರ್ತನೆಯ ಬಯಸುವಂಥ, ಬದಲಾವಣೆ ಬಯಸುವಂಥ ಯಾವ ಮಠಗಳು ಮಠಾಧೀಶರು ಸಮಾನತೆಯನ್ನ ಹೇಳಬೇಕಾಗಿತ್ತು, ಮೂಢನಂಬಿಕೆಯಿಂದ ಹೊರಗೆ ತರಬೇಕಾಗಿತ್ತು, ಕಂದಾಚಾರಗಳಿಂದ ಹೊರಗೆ ತರಬೇಕಾಗಿತ್ತು, ಸಮಾನತೆ ಸಮಾಜದ ಬಗ್ಗೆ ಎಲ್ಲರೂ ಅರಿವನ್ನು ಮೂಡಿಸಬೇಕಾಗಿತ್ತು. ಅದು ಖಂಡಿತ ನಮ್ಮ ನಾಡಿನಲ್ಲಂತೂ ಆಗ್ತಾ ಇಲ್ಲ. ಇಲ್ಲೇ ಪಕ್ಕದಲ್ಲಿ ಒಂದು ಬಾಗೂರು ಅಂತ ಇದೆ. ನಾನು ಆ ದೇವಸ್ಥಾನ ಒಳಗೆ ಹೋದೆ ಅಂತೇಳಿ ದೇವಸ್ಥಾನ ತೊಳೆದಾಕ್ಬಿಟ್ರು. ಇಲ್ಲೇ ಪಕ್ಕದಲ್ಲಿ ಚೆನ್ನಕೇಶವ ದೇವಸ್ಥಾನ ಅಂತಿದೆ. ನನಗೆ ಗೊತ್ತಿಲ್ಲ ಅದು ಮುಜರಾಯಿ ದೇವಸ್ಥಾನ. ನಾವು ಅವತ್ತು ಸ್ವಲ್ಪ ಗೊತ್ತಾಗ್ಲಿಲ್ಲ ನನಗೆ ಇದು ಮುಜರಾಯಿ ದೇವಸ್ಥಾನ. ಅವತ್ತೇ ನಾನಿಲ್ಲಿ ಯಾವಾಗ ಕನಕದಾಸರು ಪ್ರತಿಭಟನೆ ಮಾಡಿದ್ರಲ್ಲ ಉಡುಪಿಯಲ್ಲಿ, ಹಂಗೆ ನಾವು ಪ್ರತಿಭಟನೆ ಮಾಡ್ಬಿಡ್ತಿದ್ವಿ, ಐ ಇದು ಮುಜರಾಯಿ ದೇವಸ್ಥಾನ ಕಣೆ, ಸುಮ್ಮನೆ ಒಳಗೆ ಬಿಡಯ್ಯ ಅಂತೇಳಿ. ನಮ್ಗೆ ಗೊತ್ತಾಗ್ಲಿಲ್ಲ. ಆಮೇಲೆ ನಾನು ಮಠಕ್ಕೆ ಹೋದ್ಮೇಲೆ ಇಡೀ ದೇವಸ್ಥಾನ ತೊಳೆದ್ರಂತೆ, ಕುರುಬರು ಸ್ವಾಮಿ ಒಳಗೆ ಬಂದ್ರು ಅಂತ ತೊಳೆದಿದ್ದು. ಆಗ ನನಗೂ ಮನಸ್ಸಿಗೆ ಖುಷಿ ಆಯ್ತು, ಬಿಡತ್ಲ ಹೋಗ್ಲಿ, ಎಷ್ಟು ವರ್ಷ ಆಗಿತ್ತು ತೊಳೆದು, ಸುಮ್ಮತ್ಲ ದೇವಸ್ಥಾನ ಸ್ವಚ್ಛ ಆಯ್ತಲ್ಲ. ಹಿಂಗೆ ನಾವತ್ಲ ಎಲ್ಲ ದೇವಸ್ಥಾನ ಸುಮ್ಮನೆ ಹೋದ್ರತ್ಲಾಗೆ ದೇವಸ್ಥಾನ ದೇವಾಲಯಗಳು ಕೂಡ ಸ್ವಚ್ಛ ಆಗಿಬಿಡ್ತವೆ ಅಂತಿಲ್ಲ. ಹಾಗೆ ನಾವು ಹೇಳಿದ್ದವ್ರಿಗೆ ದೇವಾಲಯ ಸ್ವಚ್ಛ ಆಗೋದು ಮುಖ್ಯ ಅಲ್ಲ, ನಿಮ್ಮ ಮನಸ್ಸಿನ ಮಲಿನ ಇದೆಯಲ್ಲ ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ ನೀವು. ಅದನ್ನು ಸ್ವಚ್ಛ ಮಾಡ್ಕೊಂಬಿಟ್ರೆ, ಮೊನ್ನೆ ಮೊನ್ನೆ ನಡೆದ ಘಟನೆ, ನಾನು ನಮ್ಮ ಶಾಂತಿ ಸ್ವಾಮೀಜಿರು ಹೋಗಿದ್ವಿ. ಗರ್ಭಗುಡಿ ಹೊರಗಡೆ ಇನ್ನೊಂದು ಪ್ರಾಂಗಣ ಇದೆ, ಅಲ್ಲಿ ನಾವೆಲ್ಲ ನಿಂತ್ಕೊಂಡಿದ್ವಿ. ನಮ್ಮನ್ನು ಮತ್ತೆ ಯಾರು ಒಳಗೆ ಬಿಡ್ಲಿಲ್ಲ ಅವರು. ವೈಕುಂಠ ಏಕಾದಶಿ ದಿವಸ ಅವತ್ತು ನರಕನ ತೋರಿಸ್ಬಿಟ್ರು ಅವರು ಪೂಜಾರಿಗಳು. ನಾವು ದೇವರ ದರ್ಶನಕ್ಕೆ ಹೋಗಿದ್ದು, ನಾವು ಹೋಗಿದ್ದು ದೇವರ ದರ್ಶನಕ್ಕೆ. ಅಲ್ಲಿ ವೈಕುಂಠ ಏಕಾದಶಿ ದೇವರ ದರ್ಶನಕ್ಕೆ ಹೋದ್ವಿ. ನೋಡಿ ಎಷ್ಟು ಎಷ್ಟು ಇದನ್ನ ಮಾಡಿದ್ರು ಅಂತ ಹೇಳಿದ್ರೆ, ಹೆಣ್ಮಕ್ಳೆಲ್ಲ ಒಳಗೋಗ್ಬಿಟ್ವು. ಅಂದ್ರೆ ಜಾತಿ ಹೆಣ್ಮಕ್ಳು ಅವ್ರು ಅಲ್ಲ ಅಲ್ಲ ಸಭಿಕರಿಗೆ ಗೊತ್ತಾಗುತ್ತೆ, ಪೂಜಾರಿ ಹೆಣ್ಮಕ್ಳೆಲ್ಲ ಒಳಗೋಗ್ಬಿಟ್ವು.
ಬೇರೆಯವರೆಲ್ಲ ಪೂಜಾರ ಹೆಣ್ಮಕ್ಳು, ಬೇರೆಯವ್ರಿಗೆ ಎಂಟ್ರಿ ಇಲ್ಲ
ಸ್ವಾಮಿಗಳು, ನಾವು ಒಂದೊಂದು ಮಠದ ಸ್ವಾಮಿಗಳು ನಮಗೆ ಎಂಟ್ರಿ ಇಲ್ಲ,
ಮುಜರಾಯಿಯಲ್ಲಿ.
ಒಳಗಡೆ ಪ್ರವೇಶನೇ ಇಲ್ಲ. ನಾವು ಹೆಣ್ಣು ಮಕ್ಕಳೆಲ್ಲ ಹೋಗ್ತವೆ, ಅವ್ರಿಗಿಂತ ನಾವೇನು, ನಾವು ಒಂದು ಮಠದ ಸ್ವಾಮಿಗಳು, ನಾವ್ಯಾಕೆ ನಮಗೆ ಯಾಕೆ ಒಳಗೆ ಪ್ರವೇಶ ಇಲ್ಲ ಅಂತೇಳಿ. ಆದ್ರೆ ಅದನ್ನು ಯೋಚನೆ ಮಾಡಿದ್ವಿ. ಮುಂದಿನ ವರ್ಷದಿಂದ ಚೆನ್ನಕೇಶವ ದೇವಸ್ಥಾನಕ್ಕೂ ಕೂಡ ನಾವು ಹೋಗೋದಿಲ್ಲ. ಯಾಕೆ ಹೋಗ್ಬೇಕು ಹೇಳಿ? ನಮ್ಮನ್ನು ಅಲ್ಲಿ ನಿಲ್ಲಿಸಿ, ನೀನು ಕುರುಬ್ರನು, ನೀವು ಉಪ್ಪಾರನು ಹೇಳಿ ಪ್ರತಿ ಹಂಗ ಹೋಗೋಣ ಬಿಡಿ, ನಿಮ್ಮ ಮಾತನ್ನ ನಾವು ಅಂಗೀಕರಿಸ್ತೀವಿ.
ನಿಮ್ಮೂರ್ಗೂ ಬರೋಣ ಅಲ್ಲ, ನಿಮ್ಮೂರ್ಗೂ ಬರೋಣ.
ಆದ್ರಿಂದ ಜಾತಿಯನ್ನು ನೋಡಿ, ಅದಕ್ಕೆ ಕನಕದಾಸರು ಹೇಳಿದ್ದು, ಜಲವೇ ಸಕಲ ಕುಲಕ್ಕೆ ತಾಯಿಯಲ್ಲವೇ, ಆ ಜಲದ ಕುಲದ ನೆಲೆಯೇನೇನಾದರೂ ಬಲ್ಲಿರ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ, ಆತ ನೊಲಿದ ಮೇಲೆ ಯಾತರ ಕುಲವಯ್ಯ ಅಂತ ಪ್ರಶ್ನೆ ಮಾಡಿದ್ದು. ಸ್ವಾಮಿಗಳು ಒಂದು ಒಳ್ಳೆ ವಿಚಾರ ಪ್ರಸ್ತಾಪ ಮಾಡಿದರು. ಯಾವ ಹಿಂದುಳಿದ ಮಠಗಳು ಕೂಡ ಪ್ರತಿಷ್ಠಾಪನೆ ಆಗ್ತಾ ಇರಲಿಲ್ಲ. ಯಾಕೆ ಪ್ರತಿಷ್ಠಾಪನೆ ಆದವು ನೀವು ಕೇಳ್ಬೋದು. ಸ್ವಾಮಿಗಳೇ, ನೀವು ಕನಕಪೀಠ ಮಾಡಿಕೊಂಡು ನೀವೇನು ಜಾತಿ ಮಾಡ್ತಿಲ್ವೇ?
ಅಥವಾ ಇನ್ನೊಂದು ಮಾದಾರ ಚೆನ್ನಯ್ಯ ಪೀಠ ಮಾಡಿಕೊಂಡು ನೀವು ಜಾತಿ ಮಾಡ್ತಾ ಇಲ್ವೇ ಅಂತೇಳಿ. ಯಾಕೆ ಈ ಹಿಂದುಳಿದ ಜಾತಿಗಳು ಯಾಕೆ ಉಟ್ಕೊಂಡು ಅಂತ ಹೇಳಿದ್ರೆ, ಈ ಹಿಂದುಳಿದ ಸಮುದಾಯಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ಸಿಕ್ಕಲಿಲ್ಲ, ಶಿಕ್ಷಣ ಸಿಕ್ಕಲಿಲ್ಲ, ರಾಜಕೀಯ ಸಂಘಟನೆ ಸಿಕ್ಕಲಿಲ್ಲ, ಅಧಿಕಾರ ಸಿಕ್ಕಲಿಲ್ಲ. ನಮ್ಮನ್ನೆಲ್ಲ ಬಳಸ್ಕೊಂಡ್ರು, ಅವ್ರು ಬೆಳೆದ್ರು, ನಾವು ಬೆಳೆಯೋದು ಬೇಡವೇ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಲ್ಲ ಹಿಂದುಳಿದ ಮಠಗಳು ಪ್ರಾರಂಭ ಆದದ್ದು. ನಾವು ಜಾತಿ ಸಮಾವೇಶ ಮಾಡಿದ್ರೆ ಮಾಧ್ಯಮದವರು ಬರೀತಾರೆ ಜಾತಿ ಸಮಾವೇಶ ಮಾಡಿದ್ರು ಅಂತೇಳಿ. ಅದೇ ಮುಂದುವರೆದ ಜಾತಿ ಸಮಾವೇಶ ಮಾಡಿದ್ರೆ ಅದು ಧರ್ಮಸಭೆ ಅಂತ ಬರೀತವೆ. ಏನ್ರಿ ಇದು? ಎಷ್ಟು ಇದ್ರಲ್ಲಿ ಏನಿದೆ ಹೇಳಿ? ಕುರುಬರು ಒಂದ್ ಕಡೆ ಸೇರ್ಕೊಂಡ್ರೆ, ಏ ಕುರುಬರು ಎಲ್ಲ ಸೇರ್ಕೊಂಡ್ಬಿಟ್ರು, ಯಾಕೆ ಸೇರ್ಕೊಬಾರ್ದು ನಾವು? ಅರೆ ಕುರುಬರು, ಮಾದಿಗರು, ಛಲವಾದಿಗಳು, ಭಗೀರಥರು, ಲಂಬಾಣಿಗಳು ಅವರವರು ಸೇರ್ಕೊಂಡು ಸಂಘಟನೆ ಮಾಡಿಕೊಂಡು ನಾವು ಕೂಡ ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂಥ ಹಂಬಲವನ್ನು ತೋರಿಸುವಂಥ ಸಮುದಾಯಗಳಿಗೆ ಜನ ಏನ್ ಹೇಳ್ತಾರೆ? ಅವರೆಲ್ಲ ಜಾತಿ ಮಾಡ್ತಾರೆ. ಇವರು ಜಾತಿ ಸಮಾವೇಶ ಮಾಡಿದ್ರೆ ಅದು ಧರ್ಮಸಭೆ, ನಾವು ಅದು ಜನಜಾಗೃತಿ, ಮತ್ತೆ ಇದು ಅದು ಟೈಟ್ಲು ಬೇರೆ ಬೇರೆ ಅವಕ್ಕೆ, ಮತ್ತು ಮಾಡೋದೆಲ್ಲ ಜಾತಿ. ಈ ರೀತಿಯ ಆತಂಕದ ಸಂದರ್ಭದೊಳಗೆ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಹಾಗೆ ಅಂತೇಳಿ. ಆ ಕಾರಣಕ್ಕೆ ಇವತ್ತು ಎಲ್ಲ ಜಾತಿ ಸಮಾವೇಶಗಳು ಆಗಬೇಕು. ಯಾರೊಬ್ರು ನಾಯಕರೊಬ್ರು ಮಾತಾಡ್ತಿದ್ರು, ಹೇ ಎಲ್ಲ ಅಧಿಕಾರಿಗಳು ನಮ್ಮವರೇ ಇರ್ಬೇಕಪ್ಪ, ನಮ್ಮವರೇ ಅಧಿಕಾರದಲ್ಲಿ ಇರ್ಬೇಕು, ಎಲ್ಲ ಅಧಿಕಾರಿಗಳು ನಮ್ಮವರೇ ಇರಬೇಕು, ಬೇರೆ ಅಧಿಕಾರಿಗಳು ಏನಾಗಬೇಕು? ಅರೆ ಎಲ್ಲಿದೆ? ಮತ್ತು ನಾವೆಲ್ಲ ಅವ್ರಿಗೆ ಓಟ್ ಹಾಕೋರೆ, ಕುರುಬರು ಓಟ್ ಹಾಕ್ತಾರೆ, ಮುಸಲ್ಮಾನರು ಓಟ್ ಹಾಕ್ತಾರೆ, ಉಪ್ಪಾರರು ಓಟ್ ಹಾಕ್ತಾರೆ, ಛಲವಾದಿ ಓಟ್ ಹಾಕ್ತಾರೆ, ಎಲ್ಲ ಓಟ್ ತಗೊಳೋದು, ಏ ನಮ್ಮವರೇ ಅಧಿಕಾರದಲ್ಲಿ ಇರಬೇಕು ಅಂತ ಹೇಳೋದು. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಎಲ್ಲರನ್ನೂ ಪ್ರೀತಿಸಬೇಕು, ಎಲ್ಲರನ್ನೂ ಗೌರವಿಸಬೇಕು. 6.5 ಕೋಟಿ ಜನ ಈ ರಾಜ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ರೀತಿಯ ಹಕ್ಕುಗಳನ್ನ ಪಡ್ಕೊಳ್ಬೇಕು ಹಾಗೆ ಅಂತೇಳಿ, ಎಲ್ಲ ರೀತಿಯ ಸಮಾನತೆಗಳನ್ನ ಪಡ್ಕೊಳ್ಬೇಕು ಹಾಗೆ ಅಂತೇಳಿ. ಇದನ್ನ ಹೇಳೋರು ಯಾರು? ಇದನ್ನ ಹೇಳುವಂತ ಮಠಗಳು, ಮಠಾಧಿಪತಿಗಳೇ ಜಾತಿ ಮಾಡೋದಾದ್ರೆ, ನಮ್ಮವರೇ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ, ನಮ್ಮವರೇ ಅಧಿಕಾರಿಗಳು ಇರಬೇಕು ಅಂತೇಳಿ, ನಾವೇ ಎಲ್ಲದರಲ್ಲೂ ಇರಬೇಕು ಅಂತೇಳಿ ನೀವೇ ಎಲ್ಲ ಕಡೆ ಇದ್ಬಿಟ್ರೆ ಬೇರೆ ಬೇರೆ ಸಮುದಾಯಗಳು ನೋಡೋದು ಹೇಗೆ ಹಾಗಾದ್ರೆ? ಇದು ಪ್ರಜಾಪ್ರಭುತ್ವ ಅನ್ಸ್ಕೊಳೋದಿಲ್ಲ. ಅದಕ್ಕೇನೆ ಬಹುಶಃ ಬಾಬಾ ಸಾಹೇಬ್ರು ಬರದೇ ಹೋಗಿದ್ರೆ, ಸಂವಿಧಾನ ಕೊಡದೆ ಹೋಗಿದ್ರೆ, ಬಸವಣ್ಣವರು ಬರದೇ ಹೋಗಿದ್ರೆ ಬಹುಶಃ ಎಲ್ಲ ಶೋಷಿತ ಸಮುದಾಯಗಳು ಇನ್ನೂ ಕತ್ತಲಿರ್ತಾ ಇದ್ರು. ಈ ಎಲ್ಲ ಶೋಷಿತ ಸಮುದಾಯಗಳಿಗೆ ಬೆಳಕನ್ನು ನೀಡಿದಂಥವರು ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಮಠಗಳು ಬದಲಾವಣೆ ಆಗಬೇಕು, ಮಠದ ಮಠಾಧೀಶರು ಕೂಡ ಪರಿವರ್ತನೆ ಆಗಬೇಕು. ಇವರು ಪರಿವರ್ತನೆ ಆಗದೆ ಹೊರತು ಸಮುದಾಯನ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯದ ಅಸಾಧ್ಯದ ಮಾತು ಅನ್ನೋದನ್ನಷ್ಟೇ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ನಾನು ಸಾಣೆಹಳ್ಳಿ ಶ್ರೀಗಳ ವಿಚಾರವಾಗಿ ಮಾತನಾಡೋದಾದರೆ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ಸ್ವಾಮೀಜಿಯವರು. ನಾವು karnataka ದಲ್ಲಿ ಯಾವ ಮಠಗಳಿಗೆ ಹೋಗಿ ಪ್ರಸಾದ ಮಾಡಲ್ಲ, ಗೊತ್ತು ನಮ್ಮ ನೆಲೆಯಲ್ಲಿ ಕೂಡಿಸಿ ಅವ್ರನ್ನ ಪ್ರಸಾದ ಮಾಡಿಸ್ತಾರೆ ಅಂತ. ನಾವು ನೇರವಾಗಿ ಪಂಡಿತರ ಸ್ವಾಮೀಜಿಯವರು ಇರಲಿ ಇಲ್ಲದೇ ಇರಲಿ, ನಮ್ಮೆಲ್ಲ ಶೋಷಿತ ಮಠಗಳಿಗೆ ತಾಯಿ ಮನೆ ಯಾವುದು ಅಂತ ಹೇಳಿದ್ರೆ ಅದು ಸಾಣೆಹಳ್ಳಿಯ ಶ್ರೀಮಠ. ನಾವು ಅವರನ್ನ ಬಹಳ ಪ್ರೀತಿಯಿಂದ ಗೌರವದಿಂದ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಳ್ತೀವಿ. ಇವತ್ತು ನಾವೆಲ್ಲ ಒಟ್ಟಿಗೆ ಒಂದೇ ಸಲ ಮಾತಾಡ್ತೀವಿ. ಇಲ್ಲಿ ನಾವು ಯಾವಾಗಲೂ ಮಾಡ್ತೀವಿ ಮಹೇಶಣ್ಣ, ಇಲ್ಲಿ ನಾವು ಪ್ರಸಾದಕ್ಕೆ ಬರ್ತೀವಿ ಇಲ್ಲಿ.
ಯಾವಾಗಲೂ ನಡೆಯುತ್ತೆ ನಿರಂತರ, ಇದೇನು ಸಮಾರಂಭಕ್ಕೆ ಅಂತ.
ಸೊ ಅದರಿಂದ ಪೂಜ್ಯರ ಪ್ರೀತಿ, ವಿಶ್ವಾಸ ನಮ್ಮೆಲ್ಲ ಯುವ ಸನ್ಯಾಸಿಗಳಿಗೆ ಒಂದು ರೀತಿಯ ಆದರ್ಶದ ಮಾತುಗಳು, ಅವರ ಕಾರ್ಯವೈಖರಿ ಇವೆಲ್ಲವೂ ಕೂಡ ನಮಗೆ ತುಂಬ ಇಷ್ಟ ಅನಿಸುತ್ತೆ ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅನ್ನೋಂಥ ಅಷ್ಟೇ ಮಾತನ್ನ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.